ಎಲ್ರಿಗೂ ನಮಸ್ಕಾರ. Cook With Sowmya ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಯಾವುದಪ್ಪ ಅಂದ್ರೆ ಚಳಿಗಾಲದೊಳಗೆ ಮಾಡ್ಕೊಂಡು ತಿನ್ನಲೇಬೇಕಾದಂತಹ ಜೀರಿಗೆ ಮೆಣಸಿನ ರಸಂ. ಬಾಯಿಗೆ ರುಚಿ ಇರ್ತೈತ್ರಿ, ಜೊತೆಗೆ ಆರೋಗ್ಯಕ್ಕೂ ಅಷ್ಟ ಚಲೋ. ಈ ಚಳಿಗಾಲದಾಗ ಹೆಚ್ಚಾಗಿ ನೆಗಡಿ, ಕೆಮ್ಮು ಇದ್ದೇ ಇರ್ತಾವೆ. ಅಂಥ ಟೈಮ್ನಾಗ ನಮ್ಮ ಆರೋಗ್ಯಕ್ಕೂ ಚಲೋ ರೀ ಇದನ್ನು ಮಾಡ್ಕೊಂಡು ತಿಂದ್ರೆ, ಜೊತೆಗೆ ನಾಲ್ಗೆಗೂ ಒಳ್ಳೆ ರುಚಿ ಕೊಡ್ತೈತಿ. ಬರ್ರಿ ಹಾಗಾದ್ರೆ ಈ ಜೀರಿಗೆ ಮೆಣಸಿನ ರಸಂ ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ 2 ಚಮಚದಷ್ಟು ಜೀರಿಗೆ ತೊಗೊಳತೈತಿ. ಅದಾದಮೇಲೆ 2 ಚಮಚದಷ್ಟು ಮೆಣಸು. ಜೀರಿಗೆ ಮೆಣಸಿನ ರಸಂ ಅಂದಮೇಲೆ ಜೀರಿಗೆ ಮೆಣಸು ಸ್ವಲ್ಪ ಜಾಸ್ತಿ ಇದ್ರೇ ಟೇಸ್ಟ್ ಅಲ್ರಿ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಳತಿ. ಲೈಟಾಗಿ ಹುರ್ಕೋಬೇಕಾಗ್ತೈತಿ ಜೀರಿಗೆ ಮೆಣಸನ್ನು, ಕಲರ್ ಚೇಂಜ್ ಆಗೋವರೆಗೂ. ಪೂರ್ತಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಡ್ರಿ, ಯಾಕಂದ್ರೆ ಹೊತ್ತು ಬಿಡ್ತಾವೆ ಮತ್ತು ರಸಂ ಟೇಸ್ಟ್ ಕೂಡ ಕೆಟ್ಬಿಡ್ತೈತಿ. ಸೊ ನೋಡಿರಿ, ಭಾಳ ಟೈಮ್ ತೊಗೊಳಂಗಿಲ್ಲ, ಪಟ್ ಅಂತ ಹುರ್ಕೊಂಡಾಯ್ತು ಈಗ ಜೀರಿಗೆ ಮೆಣಸನ್ನು. ಈಗ ಕುಟ್ಟೋ ಕಲ್ಲಿಗೆ ಜೀರಿಗೆ ಮತ್ತು ಮೆಣಸನ್ನು ಸೇರಿಸ್ಕೊಳತೈತಿ. ಹುರ್ಕೊಂಡಿರುವಂಥ ಜೀರಿಗೆ ಮೆಣಸನ್ನು ಇದನ್ನು ಲೈಟಾಗಿ ಕುಟ್ಕೋಬೇಕು. ಪೂರ್ತಿ ಪುಡಿ ಆಗಬಾರ್ದು ಜೀರಿಗೆ ಮೆಣಸು, ಲೈಟಾಗಿ ಅರ್ಧಂಬರ್ಧ ಕುಟ್ಕೋಬೇಕು ಅಂದ್ರೆ ಟೇಸ್ಟು. ನೀವು ಬೇಕು ಅಂದರೆ ಮಿಕ್ಸಿ ಜಾರ್ಗೂ ಕೂಡ ಜೀರಿಗೆ ಮೆಣಸನ್ನು ಸೇರಿಸ್ಕೊಂಡು ಪೌಡ್ರ್ ಮಾಡ್ಕೋಬೋದು. ಕಲ್ಲೊಳಗೆ ಕುಟ್ಕೊಂಡ್ರೆ ಟೇಸ್ಟ್ ಜಾಸ್ತಿ ಬರ್ತೈತಿ ಅಂಥೇಳಿ ಕಲ್ಲೊಳಗೆ ಪೌಡ್ರ್ ಮಾಡ್ಕೊಂಡತಿ. ಈಗ ನೋಡಿರಿ, ಅರ್ಧಂಬರ್ಧ ಕುಟ್ಕೊಂಡಿರುವಂಥ ಜೀರಿಗೆ ಮೆಣಸಿನ ಪುಡಿ ರೆಡಿ ಆಯಿತು. ಜೀರಿಗೆ ಮೆಣಸಿನ ಪುಡಿ ಯಾವ ರೀತಿ ಬಂದೈತೆ ಅಂತ ನೋಡಿರಿ, ಈ ರೀತಿ ತರಿ ತರಿಯಾಗಿ ಪೌಡ್ರ್ ಆಗಿರಬೇಕು. ಈಗ ರಸಂ ಒಗ್ಗರಣೆಗೆ ಒಂದು ಬಾಣಲೆಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಳತತಿ. ಅದಾದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ, ಸಾಸಿವೆ ಚಿಟಪಟ ಅಂದಮೇಲೆ ಅರ್ಧ ಚಮಚದಷ್ಟು ಜೀರಿಗೆ ಸೇರಿಸ್ಕೊಳತತಿ. ಅದಾದಮೇಲೆ ನೋಡಿರಿ, ಬೆಳ್ಳುಳ್ಳಿ ಜಾಸ್ತಿ ಬೇಕಾಗ್ತತಿ, ಹಾಗಾಗಿ ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿಯನ್ನು ಅರ್ಧಂಬರ್ಧ ಕುಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಂಡತಿ. ಬೆಳ್ಳುಳ್ಳಿನ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟು 2 ಎಸಳಷ್ಟು ಕರಿಬೇವನ್ನು ಸ್ವಲ್ಪ ಕೈಯಿಂದನೇ ಕಟ್ ಮಾಡ್ಕೊಂಡಿತ್ತು, ಟೇಸ್ಟ್ ಚಲೋ ಬರ್ತೈತೆ ಹಾಗಾಗಿ. ಈಗ 2 ಮೀಡಿಯಮ್ ಸೈಜ್ ಟೊಮ್ಯಾಟೊನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಂಡತ್ತಿ. ಈಗ ಲೈಟಾಗಿ ಫ್ರೈ ಮಾಡ್ಕೋಬೇಕು. ನಾನು ತೊಗೊಂಡಿರುವಂಥದ್ದು ಹುಳಿ ಟೊಮ್ಯಾಟೊ, ನೀವು ಬೇಕು ಅಂದ್ರೆ ಹೈಬ್ರಿಡ್ ಅಥವಾ ಜಾಮ್ ಟೊಮ್ಯಾಟೊ ಕೂಡ ಯೂಸ್ ಮಾಡ್ಕೋಬೋದು. ಈಗ 2 ಹಸಿರು ಮೆಣಸಿನ್ಕಾಯಿನ ಸ್ವಲ್ಪ ಉದ್ದುದ್ದಕ್ಕೆ ಸೀಳಿ ಸೇರಿಸ್ಕೊಂಡತ್ತಿ. ಹಂಗೆ ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿನ ಕೈಯಿಂದ ಮುರಿದು ಸೇರಿಸ್ಕೊಂಡತ್ತಿ. ಅದಾದಮೇಲೆ ಒಂದು ಅರ್ಧ ಚಮಚದಷ್ಟು ಇಂಗನ್ನು ಸೇರಿಸ್ಕೊಂಡತ್ತಿ. ಸ್ವಲ್ಪ ಅರಿಶಿನ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಸೇರಿಸ್ಕೋಬೇಕು. ಈಗ ಲೈಟಾಗಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಫ್ರೈ ಮಾಡ್ಕೋಬೇಕಾಗ್ತತಿ. ನೆಗಡಿ ಜ್ವರ ಬಂದು ಬಾಯಿ ಕೆಟ್ಟಾಗ ಅಗದಿ ರುಚಿ ಕೊಡುವಂತಹ ರಸಮ್ ಇದು. ಈಗ ನೋಡಿರಿ, ಲೈಟಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ಆಲ್ರೆಡಿ ಜೀರಿಗೆ ಮತ್ತು ಮೆಣಸನ್ನು ಪೌಡ್ರ್ ಮಾಡಿ ಇಟ್ಕೊಂಡಿತ್ತಲ್ರಿ, ಅದ್ರೊಳಗೆ ಅರ್ಧ ಮಾತ್ರ ಸೇರಿಸ್ಕೊಂಡನಿ. ಅದಾದಮೇಲೆ ಒಂದು ಕಪ್ಪಷ್ಟು ಹುಣಸೆಹಣ್ಣಿನ ರಸ ಸೇರಿಸ್ಕೊಳತತಿ. ಅಂದ್ರೆ ಒಂದು ನಿಂಬೆ ಹಣ್ಣಿನ ಸೈಜ್ ಹುಣಸೆ ಹಣ್ಣನ್ನು ನೆನೆಸಿಟ್ಟಿತ್ತು, ಅದರ ರಸ ಸೇರಿಸ್ಕೊಳತಿ. ರಸಂ ಸ್ವಲ್ಪ ಹುಳಿ ಹುಳಿ ಹಂಗಿರಬೇಕು, ಹಾಗಾಗಿ ಹುಣಸೆ ಹುಳಿ ಜಾಸ್ತಿ ಸೇರಿಸ್ಕೊಳತಿ. ಅದಾದಮೇಲೆ ಕಲ್ಲುಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳತಿ. ನೀವು ಬೇಕು ಅಂದ್ರೆ ಪುಡಿ ಉಪ್ಪನ್ನು ಕೂಡ ಸೇರಿಸ್ಕೋಬೋದು. ಈಗ ಚೆಂದಾಗೆ ಒಂದು ರೌಂಡ್ ಮಿಕ್ಸ್ ಮಾಡ್ಕೋಬೇಕು. ಹುಣಸೆ ಹಣ್ಣನ್ನು ಕುದಿಸಿ ಸಿಪ್ಪೆ ತೆಗೆದು ಕಿವುಚಿ ಹಾಕೋದು ಭಾಳ ಟೈಮ್ ಆಗ್ತೈತೆ ರೀ. ನೀವು ಈ ರೀತಿ ಮಾಡ್ಕೊಂಡ್ರೆ ಭಾಳ ಟೈಮ್ ಹತ್ತಂಗಿಲ್ಲ. ಈಗ ಮುಚ್ಚಳ ಮುಚ್ಚಿ 5ರಿಂದ 8 ನಿಮಿಷ ಟೊಮ್ಯಾಟೊ ಹಣ್ಣು ಸಾಫ್ಟ್ ಆಗೋವರೆಗೂ ಚೆನ್ನಾಗೆ ಕುದಿಸ್ಕೋಬೇಕ್ರಿ. ಯಾಕಂದ್ರೆ ಡೈರೆಕ್ಟಾಗಿ ಟೊಮ್ಯಾಟೊ ಹಣ್ಣನ್ನು ಕಟ್ ಮಾಡಿ ಸೇರಿಸ್ಕೊಂಡಿರೋದ್ರಿಂದ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಕುದಿಸ್ಕೋಬೇಕಾಗ್ತತಿ.
ನೋಡ್ರಿ, ಈಗ 8 ನಿಮಿಷ ಆಯಿತು, ಟೊಮೆಟೊ ಕೂಡ ಸಾಫ್ಟಾಗಿ ಬೆಂದವು. ನೀರಿನ ಅಂಶ ಎಲ್ಲ ಕುದ್ದು ಸ್ವಲ್ಪ ಗಟ್ಟಿ ಅನ್ಸತ್ತಿರ್ಬೋದು. ಈ ಥರ ಕುದ್ರನ ರಸಮ್ಮು ಒಳ್ಳೆ ಟೇಸ್ಟ್ ಬರ್ತೈತೆ ಅಂತ ಹೇಳ್ಬೋದು. ಈಗ ನೆಕ್ಸ್ಟು ನಿಮಗೆ ನೀರು ಎಷ್ಟು ಬೇಕಲ್ಲ ಅಷ್ಟು ಅಳತೆ ಒಳಗೆ ನೀವು ಸೇರಿಸ್ಕೋಬೋದು. ನಾನಿಲ್ಲಿ 1.5 ಚರಿಗೆಯಷ್ಟು, ಅಂದ್ರೆ 1.5 ಚೊಂಬಷ್ಟು ನೀರನ್ನು ಸೇರಿಸ್ಕೊಳತ್ತೇನೆ.
ನಿಮಗೆ ಒಂದೇ ಥರ ಅಡುಗೆ ತಿಂದು ಬೇಜಾರಾದಾಗ ಆರಾಮಾಗಿ ಬಿಸಿ ಬಿಸಿಯಾಗಿ ಈ ಥರ ರಸಮ್ನ ನೀವು ಮಾಡ್ಕೋಬೋದು. ಅದಾದಮೇಲೆ ನೋಡಿರಿ, ಈಗ ಇದಕ್ಕೆ ಒಂದು ಸಣ್ಣ ಪ್ಯಾಕೆಟ್ ರಸಂ ಪೌಡ್ರನ್ನ ಸೇರಿಸ್ಕೊಳತ್ತೇನೆ, MTR rasam powder. ನಿಮಗೆ ರಸಂ ಪೌಡ್ರ್ ಬೇಡ, ಜಸ್ಟ್ ಜೀರಿಗೆ ಮೆಣಸಿನ ರುಚಿ ಅಷ್ಟೇ ಇರಲಿ ಅನ್ನೋದಾದರೆ ನೀವು ರಸಂ ಪೌಡ್ರನ್ನ ಸ್ಕಿಪ್ ಮಾಡ್ಬೋದು. ಈಗ ಉಳಿದಿರುವಂಥ ಜೀರಿಗೆ ಮೆಣಸಿನ ಪುಡಿನ ಸೇರಿಸ್ಕೊಳತತಿ. ಈಗ ಅದಾದಮೇಲೆ ಹುಳಿ ಸೇರಿಸ್ಕೊಂಡೇವಿ ಆದಮೇಲೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಬೇಕಾಗ್ತತಿ. ಸೊ ಹಾಗಾಗಿ ಒಂದು ಸಣ್ಣ ಸೈಜ್ ನಿಂಬೆಹಣ್ಣಿನ ಅಳತೆ ಒಳಗೆ ಬೆಲ್ಲನ ಸೇರಿಸ್ಕೊಂಡತಿ. ಸೊ ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಮತ್ತೊಂದು 8 ನಿಮಿಷ ಮೀಡಿಯಮ್ ಉರಿ ಒಳಗೆ ರಸಮ್ನ ಚೆಂದಾಗೆ ಕುದಿಸ್ಕೋಬೇಕಾಗ್ತತಿ ನೀರನ್ನು ಸೇರಿಸ್ಕೊಂಡಾದಮೇಲೆ. ಸೊ ನೋಡಿರಿ, ಈಗ 8 ನಿಮಿಷ ಆಯಿತು, ರಸಮ್ ಚೆಂದಾಗೆ ಕುದಿಯತತಿ. ಇಷ್ಟು ಕುದ್ರೆ ಸಾಕು. ಈಗ ಇದಕ್ಕೆ ಫೈನಲ್ ಆಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳತತಿ. ಸೊ ಇಷ್ಟಾದ್ರೆ ನೋಡ್ರಿ, ಬಿಸಿ ಬಿಸಿಯಾಗಿರುವಂತಹ ಚಳಿಗಾಲದ ಸ್ಪೆಷಲ್ ಜೀರಿಗೆ ಮೆಣಸಿನ ರಸಂ ರೆಡಿ ಆದಂಗೆ. ನೀವು ಕೂಡ ಇದೇ ಥರ ಟ್ರೈ ಮಾಡಿರಿ. ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೆ ಜ್ವರ ನೆಗಡಿ ಬಂದಾಗ ಬಾಯಿ ಕೆಟ್ಟಿರ್ತೈತಿ ಅಂತ ಟೈಮ್ದಾಗ ಅನ್ನದ ಜೊತೆ ಬಿಸಿ ಬಿಸಿಯಾಗಿ ಈ ಥರ ರಸಂ ಮಾಡಿಕೊಟ್ರೆ ಖಂಡಿತವಾಗ್ಲೂ ನಾಲ್ಗೆಗೆ ಒಂದು ಒಳ್ಳೆ ರುಚಿ ಕೊಡ್ತೈತೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಇವತ್ತಿನ ಸ್ಪೆಷಲ್ ರೆಸಿಪಿ ಯಾವ ರೀತಿ ಮಾಡ್ಬೋದು ಅಂತ. ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅಂತ ಭಾವಿಸ್ತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ಈಸಿ ರೆಸಿಪಿ ಜೋಡಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Thank you, ಧನ್ಯವಾದ.